ಹಾಯ್, ಹಲೋ, ನಮಸ್ಕಾರ ರೈತ ಮಿತ್ರರೇ, ASHOK AGRO STUDIOಗೆ ಸ್ವಾಗತ. ಸೊ ಎಲ್ಲರಿಗೂ ಈ ಒಂದು ವಿಡಿಯೋಕ್ಕೆ welcome ಮಾಡ್ತಾ ಈ ಒಂದು ವಿಡಿಯೋದಲ್ಲಿ ಹೊಸ ಟಾಪಿಕನ್ನು ನಾವು ಮಾತಾಡ್ತಾ ಹೋಗೋಣ. ಏನು ಹೊಸ ಟಾಪಿಕ್ ಅದು ಅಂತ ಅಂದರೆ, ಸೊ ಮೇಯ್ನ್ಲಿ ನಾವು ಕುರಿ ಮೇಕೆ ಸಾಕಾಣಿಕೆ ಮತ್ತು ಕೋಳಿ ಸಾಕಾಣಿಕೆ ಇವುಗಳಿಗೆ ಸಂಬಂಧಪಟ್ಟಂತೆ. ಸೊ ಈ ಒಂದು ಪ್ರಚಲಿತ ದಿನಗಳಲ್ಲಿ ಏನಾಗ್ತಾ ಇದೆ ಅಂತ ಅಂದರೆ, ಎಲ್ಲರೂ ಸಹ ಈ ಒಂದು ಉದ್ಯಮಕ್ಕೆ ಬರೋದನ್ನು ನಾವು ಕಾಣ್ತಾ ಇದ್ದೀವಿ. ಅದರಲ್ಲೂ ಯುವಕರು ಹೆಚ್ಚಿನ ಪ್ರಮಾಣದಲ್ಲಿ ಕುರಿ ಮೇಕೆ ಸಾಕಾಣಿಕೆ ಬಗ್ಗೆ ಒಲವನ್ನು ತೋರಿಸ್ತಿದ್ದಾರೆ. ಡೈರಿ ಫಾರ್ಮ್ಗಿಂತ ಹೆಚ್ಚಿನ ಒಲವನ್ನು ಕುರಿ ಮತ್ತು ಮೇಕೆ ಸಾಕಾಣಿಕೆ ಬಗ್ಗೆ ಮಾತ್ರ ತೋರಿಸ್ತಾ ಇದ್ದಾರೆ. ಯಾಕೆ ಅಂತ ಅಂದರೆ, ಸೊ ಈ ಒಂದು ರಂಗದಲ್ಲಿ ಮಾಂಸಕ್ಕೆ ಅಧಿಕವಾದ ಬೇಡಿಕೆ ಉಂಟಾಗುತ್ತಿರುವ ಕಾರಣದಿಂದಾಗಿ ಸೊ ಹೆಚ್ಚು ಯುವಕರು ಕುರಿ ಮತ್ತು ಮೇಕೆ ಸಾಕಾಣಿಕೆ ಬಗ್ಗೆ ಹೆಚ್ಚು ಒಲವನ್ನು ತೋರಿಸ್ತಿದ್ದಾರೆ. ಅದರಲ್ಲಿ ಕೆಲವರು ನಾಟಿ ಕೋಳಿ ಸಾಕಾಣಿಕೆ ಬಗ್ಗೆಯೂ ಸಹ ಒಲವನ್ನು ತೋರಿಸ್ತಾ ಇದ್ದಾರೆ. ಸೊ ಇದು ಉತ್ತಮವಾದ ಬೆಳವಣಿಗೆ ಅಂತ ಹೇಳಬಹುದು. ಸೊ ಪ್ರೆಸೆಂಟು ಈ ಒಂದು ದಿನಗಳಲ್ಲಿ ಅತಿಯಾದಂತಹ ಜನಸಂಖ್ಯೆಗೆ ನಾವು ಮಾಂಸವನ್ನು ಪೂರೈಸೋದಕ್ಕೆ ಆಗ್ತಾ ಇಲ್ಲ. ಅದರಲ್ಲೂ ಕುರಿ ಮತ್ತು ಮೇಕೆ ಸಾಕಾಣಿಕೆದಾರರಿಂದ ಹೆಚ್ಚು ನಾವು ಮಾಂಸವನ್ನು ಪೂರೈಕೆ ಮಾಡೋದಕ್ಕೆ ಆಗ್ತಾ ಇಲ್ಲ. ಸೊ ಅಷ್ಟು ಮಿತಿ ಮೀರಿದ ಒಂದು ಮಾಂಸಪ್ರಿಯರು ಬೆಳೆದಿರೋ ಒಂದು ಉತ್ತಮವಾದಂಥ ಒಂದು ಶುಭ ಸಂಗತಿ ಇದು ಸಹ. ಯಾಕೆ ಅಂತ ಅಂದರೆ ಹೆಚ್ಚು ಹೆಚ್ಚು ಜನರಿಗೆ ಇದರಿಂದ ಉದ್ಯೋಗಾವಕಾಶ ಸಿಗಬಹುದು. ಸೊ ಅದರಿಂದ ಹೆಚ್ಚು ಜನ ಬರ್ತಿದ್ದಾರೆ ಈ ಒಂದು ಉದ್ಯಮದಲ್ಲಿ. ಸೊ ತನ್ನದೇ ಆದಂತಹ ಒಂದು ಜೀರೋ ಗ್ರೇಸಿಂಗಲ್ಲಿ, ಅಂದರೆ ಹೊರಗಡೆ ಕರ್ಕೊಂಡು ಹೋಗ್ದಲೇ ಮೇವುಗಳನ್ನು ಶೆಡ್ಡಲ್ಲಿ ಸ್ಟೋರ್ ಮಾಡ್ಕೊಂಡ್ಬಿಟ್ಟು ಸೊ ಫೀಡ್ ಕಾನ್ಸಂಟ್ರೇಟ್ ಫೀಡ್ ಕೊಡ್ತಾ ಕುರಿಗಳನ್ನು ಕೊಬ್ಬಿಸುವಂತಹ ಕೆಲಸದಲ್ಲಿ ಹಲವಾರು ಯುವಕರು ತೊಡಗಿದ್ದಾರೆ. ಅದರಲ್ಲೂ ಈ ಒಂದು ನಗರ ಭಾಗದಲ್ಲಿ ವಲಸೆ ಹೋದಂಥ ಜನರು ಕೊರೋನಾ ಎಫೆಕ್ಟಿಂದ ವಾಪಸ್ ಬಂದುಬಿಟ್ಟು ಆ ಒಂದು ಇದರಲ್ಲಿ ಅತಿ ಮುಖ್ಯವಾಗಿ ಸುಮಾರು ಒಂದು 90 ಭಾಗದಷ್ಟು ಯುವಕರು ಮ್ಯಾಕ್ಸಿಮಮ್ ತೊಡಗಿರೋದು ಕುರಿ ಮತ್ತು ಮೇಕೆ ಸಾಕಾಣಿಕೆಯಲ್ಲಿ. ಈ ಒಂದು ಉದ್ಯಮದಲ್ಲಿ ತೊಡಗಿ ಸೊ ಅವ್ರಿಗೆ ಒಂದು ಅಂದರೆ ಯಾವುದೇ ರಿಸ್ಕ್ ಇಲ್ದಲೆ, ಯಾವುದೇ ಬಾಸ್ಗಳ ಒಂದು ಕಾಟ ಇಲ್ದಲೆ, ಟೈಮ್ ಫ್ರೀಡಮ್ ಇಟ್ಕೊಂಡು ಮನಿ ಫ್ರೀಡಮಿಂದ ಸೊ ಈ ಒಂದು ಉದ್ಯಮವನ್ನು ಮಾಡ್ತಿದ್ದಾರೆ. ತುಂಬ ಸಂತೋಷಕರವಾದಂಥ ವಿಚಾರ. ಸೊ ಇದೆಲ್ಲ ಓಕೆ, ಒಳ್ಳೆಯ ವಿಚಾರ. ಅವರು ಅಷ್ಟೋ ಇಷ್ಟೋ ದುಡಿದಿಟ್ಟಂತಹ ಒಂದು PF ಹಣದಿಂದ ಶೆಡ್ಗಳನ್ನು ಹಾಕ್ಕೊಂಡ್ಬಿಟ್ಟು ಅವರವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಕೆಲವರು ಸ್ವಲ್ಪ ಚೆನ್ನಾಗಿ ಒಂದು ಡಿಜಿಟಲ್ ಆಗಿ ಅಂದರೆ ಟೆಕ್ನಾಲಜಿಕಲಿ ಒಂದು ಆಧುನಿಕ ಟೆಕ್ನಿಕನ್ನು ಯೂಸ್ ಮಾಡಿಬಿಟ್ಟು ರೈಸ್ಡ್ ಪ್ಲಾಟ್ಫಾರ್ಮ್ ಶೆಡ್ಸನ್ನು ಹಾಕ್ಬಿಟ್ಟು ಸುಮಾರು ಲಕ್ಷಗಳು ಇಟ್ಬಿಟ್ಟು ರೈಸ್ಡ್ ಪ್ಲಾಟ್ಫಾರ್ಮ್ಸ್ ಅಂದರೆ ಮೇಲ್ಭಾಗದಲ್ಲಿ, ನೆಲದಿಂದ ಮೇಲ್ಭಾಗದಲ್ಲಿ ಒಂದು ಪ್ಲಾಟ್ಫಾರ್ಮ್ಸ್ ಹಾಕ್ಬಿಟ್ಟು ಅದ್ರ ಮೇಲೆ ಶೆಡ್ಗಳನ್ನು ಹಾಕ್ಕೊಂಬಿಟ್ಟು ಕುರಿಮೇಕೆ ಸಾಕಾಣಿಕೆ ಮಾಡ್ತಿದ್ದಾರೆ. It's a best, ಅಂದರೆ ಇದು ಬೆಸ್ಟ್ ವೇ ಅಂತಂದು ಅವರು ಅಂದ್ಕೊಂಡಿದ್ದಾರೆ. ಬಟ್ ಆದಾಯದ ಪರವಾಗಿ ನಾವು ಅಂದರೆ ಖರ್ಚಿನ ಪರವಾಗಿ ನೋಡೋದಾದರೆ ತುಂಬ ಖರ್ಚಾಗಿದೆ. ಸೊ ಅದು ಅವರು ಒಂದು ಫ್ಯಾಷನ್ ಪರ್ಪಸ್ಗಾದರೂ ಮಾಡಿರ್ಬೋದು, ಇನ್ನೊಂದಕ್ಕಾದರೂ ಮಾಡಿರ್ಬೋದು. ಸೊ ನೆಕ್ಸ್ಟ್ ನಾವು ಮಿಡ್ಲ್ ಏಜಲ್ಲಿ ನೆಲದ ಮೇಲೇ ಸಾಕಾಣಿಕೆ ಮಾಡ್ತಕ್ಕಂಥವ್ರನ್ನ ನೋಡಿದ್ದೀವಿ. ಹಾಗೆಯೇ ಕೇವಲ ಮರಿಗಳಿಗೆ ಮಾತ್ರ ಬಂಡವಾಳ ಹಾಕ್ಬಿಟ್ಟು ಇದ್ದಂತಹ ಒಂದು ಲೋಕಲ್ ಮೆಟೀರಿಯಲನ್ನು ಬಳಸಿ ಬಂಡವಾಳವನ್ನು ಹೂಡಿಕೆ ಮಾಡಿ ಜಸ್ಟ್ ಗರಿ ಗಳ ಅಂತ ಇಂಥವು ಹಾಕೋಬಿಟ್ಟು ಚಿಕ್ಕದಾಗಿ ಕೊಟ್ಟಿಗೆಗಳನ್ನು ನಿರ್ಮಾಣ ಮಾಡಿಕೊಂಡು ಸಾಕ್ತಕ್ಕಂಥವ್ರನ್ನ ನಾವು ನೋಡಿದ್ದೀವಿ. ಸೊ ಇಷ್ಟು ಜನರು ಸಾಕ್ತಾ ಇರೋದು ಒಳ್ಳೆಯ ವಿಚಾರ. ಸೊ ನಾನು ಇದ್ರ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತಿಲ್ಲ. ಮೇನ್ಲಿ ನಾನು ಏನು ಬಗ್ಗೆ ಮಾತಾಡ್ತೀನಿ ಅಂದರೆ, ಈಗ ಇವರೆಲ್ಲರೂ ಬಂದಿದ್ದಾರೆ. ಸೊ ಕುರಿ ಮತ್ತು ಮೇಕೆ ಸಾಕಾಣಿಕೆ ಪ್ರತಿ ಊರಲ್ಲೂ ಕನಿಷ್ಠ ಅಂದರೆ 4-5 ಶೆಡ್ಗಳಿದ್ದಾವೆ. ಆ 4-5 ಏನದು ಇನ್ನು ಹೆಚ್ಚಿನ ಶೆಡ್ಗಳಿರ್ತವೆ. ಸೊ ಕನಿಷ್ಠ 10-15 ತನಕ ಶೆಡ್ಗಳನ್ನು ಮಾಡ್ಕೊಂಡಿದ್ದಾರೆ. ಗುಂಪುಗಳು ಗುಂಪುಗಳು ಅಂದರೆ ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಮರಿ ತಂದುಬಿಟ್ಟು ಸಾಕಾಣಿಕೆ ಮಾಡ್ತಿದ್ದಾರೆ. ಸೊ ಇದು ಓಕೆ. ಮುಂದಿನ ಒಂದು ನೆಕ್ಸ್ಟ್ ಏನು ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಿರೋದು. ಸೊ ಅದು ಯಾವುದಂತ ನಿಮ್ಗೆ ಗೊತ್ತಿರಬೇಕು, ಮಾರುಕಟ್ಟೆ ಸಮಸ್ಯೆ, ಮೇನ್ಲಿ ಮಾರ್ಕೆಟ್ ಪ್ರಾಬ್ಲಮ್ಮು. ಸೊ ಎಲ್ಲರೂ ಸಾಕಿದ್ದಾರೆ, ಎಲ್ಲರೂ ತಂದಿದ್ದಾರೆ. ಮಾರುಕಟ್ಟೆಯನ್ನು ಎಲ್ಲಿ ಮಾಡಬೇಕು? ಕುರಿ ಮತ್ತು ಮೇಕೆ ಸಾಕಾಣಿಕೆಗೆ ಮಾರುಕಟ್ಟೆಯನ್ನು ನಾವು ಎಲ್ಲಿ ಮಾಡಬೇಕು, ಮಾರ್ಕೆಟಿಂಗ್ ಯಾವ ರೀತಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ಇರುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸೊ ಅದಕ್ಕಿಂತ ಮುಂಚೆ ನನ್ನ ಮ್ಯಾಟ್ರನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಯಾಕೆಂತಂದರೆ ನೆಕ್ಸ್ಟ್ ನೀವು ಮರ್ತೋಗ್ಬೋದು. ಆ ಉದ್ದೇಶಕ್ಕೋಸ್ಕರ ವಿಡಿಯೋನ ಲೈಕ್ ಮಾಡಿ ತಪ್ಪದೆ. ಸೊ ಒಂದು 100 ಜನ ಆದರೂ ಈ ಒಂದು ವಿಡಿಯೋನ ಲೈಕ್ ಮಾಡ್ತಾರೆ ಅಂತೇಳ್ಬಿಟ್ಟು ನಾನು ಆಶಿಸ್ತಾ ಇದ್ದೀನಿ. ಸೊ ವಿಡಿಯೋನ ಲೇಟ್ ಮಾಡದೆ ಸ್ಟಾರ್ಟ್ ಮಾಡಬೇಡೋಣ. ಮಿತ್ರರೇ, ಈಗ ನಾವೊಂದು ಮಾಡಿರ್ತಕ್ಕಂತಹ ಕುರಿ ಮೇಕೆ ಸಾಕಾಣಿಕೆ ಶೆಡ್ಗಳನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಸಾಕಾಣಿಕೆ ಮಾಡ್ತಿದ್ದಾರೆ. ಒಳ್ಳೆ ಕಾನ್ಸಂಟ್ರೇಟ್ ಫೀಡ್ ಕೊಡ್ತಿದ್ದಾರೆ, ಒಳ್ಳೆ ಡ್ರೈ ಫೀಡ್ ಕೊಡ್ತಿದ್ದಾರೆ, ಗ್ರೀನ್ ಫೀಡ್ ಕೊಡ್ತಿದ್ದಾರೆ, ಎಲ್ಲ ಫೀಡನ್ನು ಕೊಡ್ತಾ ಒಳ್ಳೆ ಮೆಡಿಷನ್ ಸಪ್ಲೈ ಮಾಡ್ತಿದ್ದಾರೆ, ಡಿವಾರ್ಮಿಂಗ್ ಮಾಡಿಸ್ಕೊಂಡಿದ್ದಾರೆ. ಸೊ ಎಲ್ಲ ಮಾಡಿಸ್ಬಿಟ್ಟು ಒಳ್ಳೆ ಗ್ರೋತ್ ಬಂದಿದೆ. ನಮ್ಮ ಒಂದು ಕುರಿ ಮತ್ತು ಮೇಕೆಗಳು ಗ್ರೋತ್ ಬಂದಿದೆ. ಈ ಒಂದು ಗ್ರೋತ್ ಬಂದಿರತಕ್ಕಂತಹ ಕುರಿ ಮೇಕೆಗಳನ್ನು ಮುಖ್ಯವಾಗಿ ಹಳ್ಳಿ ಭಾಗದಲ್ಲಿ ದಳ್ಳಾಳಿಗಳು ಕಣ್ಣಿಡ್ತಾರೆ. ಅತಿ ಹೆಚ್ಚಿನದಾಗಿ ಚೆನ್ನಾಗಿ ಕೊಬ್ಬಿರುವಂಥ ಕುರಿಗಳಿಗೆ ದಳ್ಳಾಳಿಗಳು ಕಣ್ಣಿಡ್ತಾರೆ. ನೀನು 5,000 ರಿಂದ 6,000 ರೂಪಾಯಿ ಇಟ್ಟು ಮರಿಯನ್ನು ತಂದಿದ್ರೆ ಅವ್ರು ಕೇಳ್ತಕ್ಕಂಥದ್ದು ಕೇವಲ 7,000 ರಿಂದ 8,000 ಒಳಭಾಗದಲ್ಲಿ. ಅಂದರೆ 3 ತಿಂಗಳು 4 ತಿಂಗಳಿಂದ 5 ತಿಂಗಳು ನೀನು ಸಾಕಾಣಿಕೆ ಮಾಡಿರ್ತೀಯ. ಜಸ್ಟ್ 5 ತಿಂಗಳ ತನಕ ಸಾಕಿದ್ದಕ್ಕೆ ಒಂದು ಮರಿ ಮೇಲೆ ನಿನಗೆ ಸಿಗ್ತಕ್ಕಂಥದ್ದು ಕೇವಲ ಒಂದು 1,000ದಿಂದ 2,000 ಒಳಗೆ ಮಾತ್ರ. ಇದು ನಿಮಗೆ ಓಕೆನಾ? ಈ ಒಂದು ಲಾಭಾಂಶ ನಿಮಗೆ ಓಕೆನಾ? ಒಂದು ಮರಿಯಲ್ಲಿ ಕೇವಲ ಒಂದು 1,000ದಿಂದ 2,000ದೊಳಗೆ ಕೇವಲ ಒಂದು 1,000 ರೂಪಾಯಿ ಅಂದ್ಕೊಳ್ಳಿ, ಒಂದು 1,000 ರೂಪಾಯಿ ಕೇವಲ 6 ತಿಂಗಳ ತನಕ 5 ತಿಂಗಳ ತನಕ ಮೇಯಿಸಿದ್ದಕ್ಕೆ ಸೊ ನಿಮಗೆ ಆ ಒಂದು ಪ್ರಾಫಿಟ್ ಓಕೆನಾ? ಅದರಲ್ಲೂ ನೀವು ಇಟ್ಟಿರ್ತಂತಹ ಮೇವಿನ ವೆಚ್ಚವನ್ನು, ಲೇಬರ್ ಚಾರ್ಜಸನ್ನು ಮತ್ತು ಆ ಕಾನ್ಸಂಟ್ರೇಟ್ ಫೀಡ್, ಜೋಳ ಆಗ್ಬೋದು, ಇನ್ನೊಂದು ಆಗ್ಬೋದು, ಇವೆಲ್ಲವನ್ನು ತೆಗೆದ್ರೆ ನಿಮ್ಗೆ ಸಿಗ್ತಕ್ಕಂಥದ್ದು ಜಸ್ಟ್ ಒಂದು ಮರಿ ಮೇಲೆ ಜಸ್ಟ್ 500 ರುಪೀಸ್ ಸಿಗುತ್ತೆ. ಈ ಒಂದು ಪ್ರಾಫಿಟ್ ನಿಮ್ಗೆ ಓಕೆನಾ? ಓಕೆ ಅಲ್ಲ, ಯಾರಿಗೂ ಓಕೆ ಅಲ್ಲ. ಸೊ ಊರುಗಳಲ್ಲಿ ದಳ್ಳಾಳಿಗಳ ಹತ್ರ ಮಾರಿದ್ರೆ ನಾವು ಸೊ ಖಂಡಿತ ಮೋಸ ಹೋಗ್ತೀವಿ. ಸೊ ಅದನ್ನು ನಾವು ತಪ್ಪಿಸ್ಬೇಕು ಅಂತ ಅಂದರೆ ಓನಾಗಿ ನಾವೇನು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆನೇ ನಾವು ಹೆಚ್ಚಿನದಾಗಿ ಮಾತಾಡ್ತಾ ಹೋಗೋಣ. ಸೊ ಮೇನ್ಲಿ ನನ್ನ ಒಂದು ಪ್ರಕಾರ, ನನಗೆ ಅನಿಸಿದ ಪ್ರಕಾರ ಓನ್ ಮಾರ್ಕೆಟಿಂಗ್ ಮಾಡ್ತಕ್ಕಂಥದ್ದು ನಾನು ಕೆಲವು ಪಾಯಿಂಟ್ಸನ್ನು ಹೇಳ್ತಾ ಹೋಗ್ತೀನಿ. ಸೊ ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದು. ಈಗ ಆಲ್ಮೋಸ್ಟ್ ಎಲ್ಲ ಕಡೆಯೂ ಕುರಿ ಮೇಕೆ ಸಾಕೋದಕ್ಕೆ ಅವಕಾಶಗಳು ಇರೋದಿಲ್ಲ.
ಕೆಲವು ಗುಡ್ಡಗಾಡು ಪ್ರದೇಶಗಳಲ್ಲಿ ಸಾಕೊಂತಾರೆ, ಕೆಲವು ಅತಿ ಹೆಚ್ಚಾಗಿ ನೀರಾವರಿಗಳಿರ್ತಕ್ಕಂಥ ಪ್ರದೇಶಗಳಲ್ಲಿ ಕುರಿ ಮೇಕೆನ ಸಾಕಾಣಿಕೆ ಮಾಡೋದಕ್ಕಾಗೋದಿಲ್ಲ. ಅಲ್ಲಿ ಆ ಒಂದು ಕುರಿ ಮೇಕೆಗಳ ಲಭ್ಯತೆ ತೀರಾ ಕಡಿಮೆ ಇರುತ್ತೆ. ಅವರು ಮಟನ್ ತಿಂದೇ ಇರ್ತಾರ, ಅವ್ರಿಗೆ ಮಾಂಸದ ಅವಶ್ಯಕತೆ ಇರೋದಿಲ್ವಾ? ಇರುತ್ತೆ. ಹಾಗಾದರೆ ಅವ್ರಿಗೆ ಎಲ್ಲಿದೆ ಏನು ಅಂತಂದು ಯಾವ ರೀತಿ ಗೊತ್ತಾಗಬೇಕು? ಸೊ ನಾವು ಮಾರ್ಕೆಟಿಂಗ್ ಅಲ್ಲಿ ಮಾಡಬೇಕಾಗಿರುತ್ತೆ, ನಾವು ಅಂಥ ಪ್ಲೇಸ್ಗಳನ್ನು ಆಯ್ಕೆ ಮಾಡ್ಕೋಬೇಕಾಗಿರುತ್ತೆ. ಸೊ ಮೇನ್ಲಿ ನೀವು ಆ ಒಂದು ಪ್ರದೇಶಗಳಿಗೆ ಮಾರ್ಕೆಟಿಂಗ್ ಮಾಡಬೇಕು ಅಂದರೆ ಏನು ಮಾಡಬೇಕು ಅಂದರೆ, ಸೊ ನಮ್ಮ ಒಂದು ಲೋಕಲ್ ಅಂದರೆ ನಮ್ಮ ಸಾಮಾನ್ಯ ಜನರ ಒಂದು ಏನಂತ ಹೇಳ್ತೀವಿ, ನ್ಯೂಸ್ ಚಾನಲ್ಗಳಿರ್ತಾವಲ್ವ, ಸೊ ಯಾವ ಅಂತ ಅಂದರೆ, ಸೊ ನಮ್ಮ ಸೋಷಿಯಲ್ ಮೀಡಿಯಾಗಳನ್ನು ಬಳಸ್ಕೊಂಡು ನೀವು ಮಾರ್ಕೆಟಿಂಗ್ ಮಾಡೋದೇ ಆದರೆ ನಿಮ್ಮ ಒಂದು ಕಷ್ಟಕ್ಕೆ ಸೂಕ್ತವಾದ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಸೊ ಆಲ್ಮೋಸ್ಟ್ ಸೋಷಿಯಲ್ ಮೀಡಿಯಾಗಳಂತಂದರೆ ಸುಮಾರು ಜನ ಗ್ರೂಪ್ಗಳಿದ್ದಾವೆ, ಫೇಸ್ಬುಕ್ಗಳಲ್ಲಿ ತುಂಬಾ ಗ್ರೂಪ್ಗಳಿದ್ದಾವೆ. ಮಾಡಿ, ಏನೂ ತೊಂದರೆ ಇಲ್ಲ. ಫೋಟೋ ಹೊಡೀರಿ, ಒಂದು ರೀಸನಲ್ ಪ್ರೈಸನ್ನು ಹಾಕಿ. ಸೊ ಅವುಗಳು ಸಹ ಇಷ್ಟ ಆಗ್ತವೆ. ಟ್ರಾನ್ಸ್ಪೋರ್ಟ್ ಚಾರ್ಜ್ ಇಷ್ಟಂತ ಫಿಕ್ಸ್ ಮಾಡ್ಕೊಳ್ಳಿ, ಟ್ರಾನ್ಸ್ಪೋರ್ಟ್ ಕೊಡಿ. ಖಂಡಿತ ನಿಮ್ಮ ಒಂದು ಮಾಲು ಉತ್ತಮವಾಗಿದ್ದರೆ ಅದಕ್ಕೆ ಉತ್ತಮವಾದ ಬೆಲೆ ಸಿಕ್ಕೇ ಸಿಗುತ್ತೆ. ವಾಟ್ಸಪ್ ಗ್ರೂಪ್ಗಳಿದ್ದಾವೆ. ಸೊ ನನ್ನ ಹತ್ರ ಕೆಲವು ವಾಟ್ಸಪ್ ಗ್ರೂಪ್ಗಳಿದ್ದಾವೆ. ಆ ಗ್ರೂಪ್ಗಳ ಒಂದು ಜಾಯಿನ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಖಂಡಿತ ನೀವು ಆ ಒಂದು ಗ್ರೂಪ್ಗೆ ಜಾಯ್ನ್ ಆಗಬೇಕಂದ್ರೆ ಕ್ಲಿಕ್ ಮಾಡಿಬಿಟ್ಟು ಸೊ ಜಾಯಿನ್ ಆಗಿ. ಇದರಲ್ಲೂ ಸಹ ಓವರಾಲ್ ಕರ್ನಾಟಕದ ಎಲ್ಲ ವಿಧದ ರೈತರು ಸಹ ಆ ಒಂದು ಗ್ರೂಪಲ್ಲಿದ್ದಾರೆ. ಸೊ ಎಲ್ಲರೂ ಸಹ ಅದರಲ್ಲಿ ಚಾಟ್ ಮಾಡ್ತಿರ್ತಾರೆ. ಅವುಗಳ ಒಂದು ಕಾಯಿಲೆಗೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಹೊಸದಾಗಿ ಮರಿ ಕೊಂಡ್ಕೊಳ್ತಕ್ಕಂಥವ್ರಾಗಿರ್ಬೋದು, ಇಲ್ಲ ಮಾಂಸಕ್ಕಾಗಿ ಮರಿಗಳು ಬೇಕು ಅಂತ ಕೇಳೋರಾಗಿರ್ಬೋದು, ಅಥವಾ ನನ್ನ ಹತ್ರ ಮರಿ ಇದೆ ನಾನು ಮಾರಾಟ ಮಾಡ್ಬೇಕು ಅಂದ್ಕೊತೀನಿ ಅಂತ ಹೇಳೋರಾಗ್ಬೋದು. ಸುಮಾರು ಜನ ಎಲ್ಲ ರೀತಿಯ ಕಷ್ಟಗಳನ್ನು ಸೊ ಆ ಗ್ರೂಪಲ್ಲಿ ಶೇರ್ ಮಾಡಿಕೊಂಡು ಮಾರ್ಕೆಟಿಂಗ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಸೊ ಫಸ್ಟ್ಲಿ ಮೇನ್ ನಾವು ಟಾರ್ಗೆಟ್ ಮಾಡಬೇಕಾಗಿರ್ತಕ್ಕಂಥದ್ದು ಸೋಷಿಯಲ್ ಮೀಡಿಯಾಗಳ ಮೇಲೆ, ಅಂದರೆ ವಾಟ್ಸಪ್ ಮತ್ತು ಫೇಸ್ಬುಕ್ಕು, ಟ್ವಿಟರ್, ಇನ್ನೊಂದು ಇನ್ನೊಂದು ಯಾವುದ್ರಲ್ಲಾದರೂ ಮಾಡ್ಕೊಳ್ಳಿ. ಸೊ ಮೇಯ್ನ್ಲಿ ನಾವು ನಮ್ಮ ಒಂದು ಕೆಲಸವನ್ನು ಮಾಡಿ ಬಿಡೋಣ. ನಾವು ಮಾರಾಟ ಬಂದಂಥ ಸಂದರ್ಭದಲ್ಲಿ ಒಂದು 20 ಡೇಸ್ ಮುಂಚಿತವಾಗಿಯೇ ನಾವು ಅದನ್ನು ಪೋಸ್ಟ್ ಮಾಡೋಣ. ಪೋಸ್ಟ್ ಮಾಡಿದ ನಂತರ ನೆಕ್ಸ್ಟ್ ನಾವು ಎಲ್ಲ ವಿಧದ ಒಂದು ಭಾಗದ ಜನರಿಗೂ ತಲುಪುತ್ತೆ. ಅದು ತಲುಪಿದಾಗ ಅವ್ರಿಗೆ ಆ ಒಂದು ಮಾಲ್ ಇಷ್ಟ ಆಯಿತು ಅಂದರೆ ಖಂಡಿತ ನಿಮಗೆ ಕರೆ ಮಾಡ್ತಾರೆ, ನಿಮ್ಮ ಹತ್ರ ಮಾತಾಡ್ತಾರೆ. ಸೊ ಟ್ರಾನ್ಸ್ಪೋರ್ಟ್ ನೆಕ್ಸ್ಟ್ ಏನಿರುತ್ತೆ ಅದನ್ನ ಮಾತಾಡ್ಕೊಂಡು ನೀವು ಕಳಿಸ್ಕೊಡ್ಬೋದು. ಸೊ ಹಣವನ್ನು ನೀವು ಆನ್ಲೈನ್ ಮುಖಾಂತರ ಆದರೂ ತರಿಸ್ಕೊಳ್ಳಿ. ಸೊ ಇವತ್ತು ಡಿಜಿಟಲ್ ಇಂಡಿಯಾ ಆಗಿದೆಯಲ್ವ, ಸೊ ಕ್ಷಣಾರ್ಧದಲ್ಲಿ ನಿಮ್ಮ ಒಂದು ಮೊತ್ತ ನಿಮಗೆ ಸೇರ್ತಾ ಇರುತ್ತೆ. ಸೊ ಆ ರೀತಿ ಮಾಡ್ಕೊಳ್ಳಿ. ಬಟ್ ಮಾಡಬೇಕಾದ್ರೆ ಎಚ್ಚರಿಕೆ ಇರಲಿ, ಎಚ್ಚರಿಕೆಯಿಂದ ಆ ಒಂದು ವಹಿವಾಟನ್ನು ಮಾಡ್ಕೋಬೇಕಾಗುತ್ತೆ. ಸೊ ಅದು ತುಂಬ ಇಂಪಾರ್ಟೆಂಟಾಗಿ ಇರತಕ್ಕಂಥದ್ದು. ನೆಕ್ಸ್ಟ್ ನಾವು ಟಾರ್ಗೆಟ್ ಬಂದುಬಿಟ್ಟು ಓನ್ ಲೋಕಲಲ್ಲಿ ಒಂದು ಮಾರ್ಕೆಟಿಂಗ್ ಮಾಡ್ಕೊಳ್ಬೇಕು. ಲೋಕಲ್ ಮಾರ್ಕೆಟಿಂಗ್ ಅಂದರೆ ಗೊತ್ತಿರತಕ್ಕಂಥವ್ರು ಈಗ ಕನಿಷ್ಠ ಪ್ರತಿ ಭಾನುವಾರ ಒಂದೊಂದು ಊರಲ್ಲಿ ಎರಡೆರಡು ಮೇಕೆ ಅಂದರೆ ಅಲ್ಲೇ ಕಟ್ ಮಾಡಿಕೊಂಡು ಮಾಂಸವನ್ನು ಗುಡ್ಡೆ ಹಾಕ್ಕೊಂಡ್ಬಿಟ್ಟು, ಅಂದರೆ KG ಪ್ರಕಾರದಲ್ಲಿ ಗುಡ್ಡೆ ಹಾಕೊಂಡು ತಿಂತಕ್ಕಂಥ ಒಂದು ಪರಿಪಾಠ ಹಳ್ಳಿಗಳಲ್ಲಿ ಈಗಲೂ ಇದೆ. ಸೊ ನೀವು ಅದನ್ನು ಟಾರ್ಗೆಟ್ ಮಾಡ್ಬೋದು. ಕನಿಷ್ಠ ನಿಮಗೆ ಒಂದು KG ಅಂದರೆ 800-900 ಗ್ರಾಮ್ಗೆ 500 ರುಪೀಸ್ ಎಬೋ ಸಿಗುತ್ತೆ. ಸೂಪರಾಗಿ ನಿಮಗೆ ಮಾರ್ಕೆಟಿಂಗ್ ಆಗ್ತಕ್ಕಂಥದ್ದಂದರೆ ಈ ಒಂದು ಪ್ಲೇಸಲ್ಲಿ.
ಮಳೆಗಾಲ ಬಂದಾಗ ಚಳಿ ಅಂತ ಹೇಳ್ಬಿಟ್ಟು ಮೇಕೆ ಕೊಯ್ತಿರ್ತಾರೆ. ಮತ್ತು ಇನ್ನೊಂದು ಹಬ್ಬ ಹರಿದಿನಗಳು ಅಂತ ಹೇಳ್ಬಿಟ್ಟು ಮೇಕೆಗಳು ಕುರಿಗಳನ್ನು ಕೊಯ್ಕೊಳ್ತಾ ಇರ್ತಾರೆ, ಅಲ್ಲೇ ಮಾಂಸವನ್ನು ಮಾರಾಟ ಮಾಡ್ತಾ ಇರ್ತಾರೆ. ಯಾಕೆ ಅಂತ ಅಂದರೆ ಈ ಒಂದು ಮೀಟು ತುಂಬ ಟೆಂಡರ್ ಆಗಿರುತ್ತೆ, ಪ್ಲಸ್ ಅದು ತುಂಬ ಫ್ರೆಶ್ ಮೀಟ್ ಆಗಿರೋದ್ರಿಂದ ಹೆಚ್ಚು ಜನ ಇಷ್ಟಪಡ್ತಾರೆ. ಪ್ರತಿ ವಾರವೂ ನೀನು ಒಂದು ಮೇಕೆಯನ್ನು ಕಟ್ ಮಾಡಿದ್ರು ಸಹ ಸೇಲ್ ಆಗುವಂಥ ಚಾನ್ಸಸ್ಸು ನಮ್ಮ ಲೋಕಲಲ್ಲೇ ಇರುತ್ತೆ. ನಾವು ಅದನ್ನು ಜಸ್ಟ್ ಗುರುತಿಸ್ಕೋಬೇಕು, ಯಾವ ರೀತಿ ಮಾಡಬೇಕು ಏನೋ ಅನ್ನೋದನ್ನು ಗುರುತಿಸ್ಕೋಬೇಕು, ಆ ಜನರಿಗೆ ತಿಳಿಸಬೇಕು. ಸೊ ನೀನೇ ಒಂದು ಓನ್ ಪಟ್ಟಿಯನ್ನು ಮಾಡಿಬಿಟ್ಟು ನಾನು ಈ ಥರ ಕಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಮಾಡಿಕೊಂಡು ಸೊ ನೀನೇ ಮಾರ್ಕೆಟಿಂಗ್ ಮಾಡ್ಕೋಬೋದು. ನೆಕ್ಸ್ಟ್ ಟಾರ್ಗೆಟ್ ಬಂದುಬಿಟ್ಟು ನಾವು ಈ ಒಂದು ಮಾರಿ ಹಬ್ಬಗಳು, ಸೊ ಇಂಥ ಒಂದು ಹಬ್ಬಗಳು ಮತ್ತು ಈ ಒಂದು ಮುಸ್ಲಿಂ ಬಾಂಧವರ ಒಂದು ಹಬ್ಬಗಳಿರ್ಬೋದು. ಸೊ ಅವುಗಳನ್ನು ಟಾರ್ಗೆಟ್ ಮಾಡಿಕೊಂಡು ನಾವು ಮಾರ್ಕೆಟಿಂಗನ್ನು ಮಾಡಿಕೊಂಡ್ರೆ ತುಂಬ ಸುಲಭವಾಗಿ ಕುರಿ ಮತ್ತು ಮೇಕೆಗಳನ್ನು ಮಾರ್ಕೆಟಿಂಗ್ ಮಾಡ್ಕೋಬಹುದು. ಸೊ ನಾವು ಮುಖ್ಯವಾಗಿ ಈ ಒಂದು ಮೂರು ಅಂಶಗಳ ಮೇಲೆ ಇದನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ಬೇಕಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡಿದ್ದು. ಸೊ ನೀವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಮಾರ್ಕೆಟಿಂಗನ್ನು ಸೊ ನಮ್ಮ ಒಂದು ಮಾಲ್ಗಳು ಸುಲಭವಾಗಿ ನಾವು ಸೇಲ್ ಮಾಡ್ಕೋಬೋದಾಗಿರುತ್ತೆ. ಸೊ ಆ ಒಂದು ವಾಟ್ಸಪ್ ಗ್ರೂಪ್ಗಳ ಒಂದು ಲಿಂಕುಗಳನ್ನು ಕೊಟ್ಟಿರ್ತೀನಿ. ಸೊ ನೀವು ಅದರಲ್ಲಿ ಸಂಭಾಷಣೆ ಮಾಡ್ಕೊಳ್ಳಿ, ನಿಮ್ಗೆ ಎಷ್ಟು ಏನು ನಿಮ್ಮ ರೇಟು ನಿಮ್ಗೆ ಓಕೆ ಅನಿಸಿದಾಗ ನೀವು ಅದನ್ನು ಅವ್ರಿಗೆ ಸೇಲ್ ಮಾಡಿ, ಟ್ರಾನ್ಸ್ಪೋರ್ಟ್ ಬಗ್ಗೆನೂ ಮಾತಾಡ್ಕೊಳ್ಳಿ. ಸೊ ನೀವು ಅದನ್ನು ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ನೋಡಿ. ಸೊ ಈ ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಸೊ ಬೇರೆಯವ್ರಿಗೂ ಸಹ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you, thank you so much.